ರಕ್ತ ಕಾಣ್ತದೆ. ಈಗ ಹೃದಯದಿಂದ ರಕ್ತ ನೋಡಿ, ಮಹಾಪಧಮನಿಯ ಮೂಲಕ ನೋಡಿ, ಮಹಾ ಅಪಧಮನಿ ಹೇಳ್ತೇನೆ ನೋಡಿ. ಇದು ಹೃದಯ. ಮಾನವ ಹೃದಯ ಎಷ್ಟು ಗಾತ್ರ? ಹೃದಯದಿಂದ ಶುದ್ಧ ರಕ್ತವನ್ನು ಹೊರಹಾಕುವಂತ ಅಥವಾ ವಿವಿಧ ಭಾಗಗಳಿಗೆ ಸಾಗಿಸುವಂತ ನಾಳಗಳು ಏನೆಂದು ಕರೆಯುತ್ತಾರೆ? ಅಪಧಮನಿಗಳು. ಶುದ್ಧ ರಕ್ತವನ್ನು ಸಾಗಿಸುವಂತ ನಾಳಗಳು ಅದು ಕೆಂಪದವು. ಇಲ್ಲಿ ಅವು ಲೈಟ್ ಇಲ್ಲ, ಲೈಟ್ ಚಂದ ಕಾಣುತ್ತದೆ, ಲೈಟ್ ಇಲ್ಲ ಕಾಣಂಗಿಲ್ಲ ನಮಗೆ. ಅಂದ್ರೆ ಇಲ್ಲಿ ಆಕ್ಸಿಜನ್ ಸಹಿತ ರಕ್ತವು ಹೃದಯದಿಂದ ಅಪಧಮನಿಗಳ ಮೂಲಕ ಇದರ ದೇಹದ ವಿವಿಧ ಭಾಗಗಳಿಗೆ ಸಾಗಾಣಿಕೆ ಆಗುತ್ತದೆ. ನೋಡಿ, ಇಲ್ಲಿಂದ ಇಲ್ಲಿ ಬಂದಾಗ ಕವಲಾಗದು. ಕವಲಾಗಿ ಒಂದು ಈ ಭಾಗಕ್ಕೂ ಇನ್ನೊಂದು ಈ ಭಾಗಕ್ಕೂ ಹೋಗುತ್ತೆ, ಅಂದ್ರೆ ಕೈಗಳ ಭಾಗಕ್ಕೆ ಹೋಗುತ್ತೆ. ಇನ್ನೊಂದು ಕವಲಾಗಿ ಮಾನವ ಹೋಗುತ್ತೆ. ಇನ್ನು ಕೆಳಗಿದ್ದೆ ನೋಡಿ, ಬೆನ್ನು ಹುರಿ ಹಿಂಭಾಗದಲ್ಲಿ, ಬೆನ್ನು ಹುರಿಯ ಹಿಂಭಾಗದಲ್ಲಿ ಈ ಒಂದು ಅಪಧಮನಿ ಸೀದಾ ದೇಹದ ಎಲ್ಲಾ ಭಾಗಗಳನ್ನು ಸಾಗಾಣಿಕೆ ಆಗುತ್ತದೆ. ಇಲ್ಲಿ ಬಂದ ಕವಲಾಗಿ ಎರಡೂ ಕಾಲಿಗೆ ಹೋಗುತ್ತಾರೆ. ಹಿಂಗ ಶುದ್ಧ ರಕ್ತ ಅಂದ್ರೆ ಆಕ್ಸಿಜನ್ ಇರುವಂತ ರಕ್ತ, ಅದಕ್ಕೆ ನಾವು ಆಕ್ಸಿಜನ್ ಸಹಿತ ಅಂತೇವೆ. ಆಕ್ಸಿಜನ್ ಸಹಿತ ರಕ್ತವು ಹೃದಯದಿಂದ ದೇಹದ ಎಲ್ಲಾ ಭಾಗಗಳಿಗೆ ಸಾಗಾಣಿಕೆ ಆಗುತ್ತದೆ. ಸಾಗಾಣಿಕೆಯಾಗಿ ಅಲ್ಲಿ ಜೀವಕೋಶ ಮತ್ತು ಲೋಮನಾಳ ಹೆಂಗ ನಮಗೆ ಅಂದ್ರೆ ಇದು ಅಪಧಮನಿ, ಇದು ಕವಲಾಗದಿಂದ ಕವಲಾಗಿ ಜೀವಕೋಶಗಳ ಮತ್ತು ಲೋಮನ ನಡುವೆ ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ವಿನಿಮಯವಾಗುತ್ತದೆ. ವಿನಿಮಯವಾದಾಗ ರಕ್ತವು ತನ್ನಲ್ಲಿರುವಂತಹ ಆಕ್ಸಿಜನ್ ಅನ್ನು ರಕ್ತ ಕೊಡಿ ಜೀವಕೋಶಕ್ಕೆ ಬಿಟ್ಟು ಕೊಟ್ಟು ಜೀವಕೋಶದಂತಹ ಕಾರ್ಬನ್ ಡೈಆಕ್ಸೈಡ್ ಅನ್ನೇ ಪಡೆದುಕೊಳ್ಳುತ್ತದೆ. ಪಡೆದುಕೊಂಡಾಗುತ್ತದೆ ಆಕ್ಸಿಜನ್ ರಹಿತ ರಕ್ತವಾಗುತ್ತದೆ. ರಕ್ತವಾಗದೆ ಮತ್ತೆ ಹಿಂಗ ಕವಲಾಗಿದ್ದೆ ಮತ್ತು ಒಂದು ಗೂಡಿ ಅಪಧಮನಿ ಆಗ್ತಾರೆ. ಇಲ್ಲಿ ಅಪಧಮನಿ ಇತ್ತು, ಕವಲಾಗಿತ್ತು, ಆಕ್ಸಿಜನ್ ಕೊಟ್ಟು ಕಾರ್ಬನ್ ಡೈಆಕ್ಸೈಡ್ ತಗೊಂತೆ, ಮತ್ತೆ ಕವಲಾಗಿದ್ದು ವಸ್ತು ಕೂಡ್ತು, ಅವಾಗಲೇ ಅಭಿಧಮನಿ ಆತು. ಅಭಿಧಮನಿ ಆದಾಗಲೇ ಅಶುದ್ಧ ರಕ್ತವನ್ನು ಹೊಂದಿರುತ್ತಾರೆ, ಅಂದ್ರೆ ಆಕ್ಸಿಜನ್ ರಹಿತ ರಕ್ತವಾಗುತ್ತದೆ. ಅಂತ ಆಕ್ಸಿಜನ್ ರಹಿತ ರಕ್ತವು ದೇಹದ ಕೆಳಭಾಗದಿಂದ ನೀಚ ಅಭಿಧಮನಿಯ ಮೂಲಕ ನೋಡಿ, ನೀಚ ಅಭಿಧಮನಿಯ ಮೂಲಕ ದೇಹದ ಮ್ಯಾಲ್ಭಾಗದಿಂದ ಉಚ್ಚ ಅಭಿಧಮನಿಯ ಮೂಲಕ ಪುನಃ ಹೃದಯವನ್ನೇ ಸೇರುತ್ತದೆ. ಹೀಗೆ ರಕ್ತ ಈ ಒಂದು ಹೃದಯಕ್ಕೆ ಬಂದ ನಂತರ ಹೃದಯದಿಂದ ಅಶುದ್ಧ ರಕ್ತ ಅಥವಾ ಆಕ್ಸಿಜನ್ ರಹಿತ ರಕ್ತವು ಈ ಶ್ವಾಸಕೋಶಕ್ಕೆ ಹೋಗುತ್ತದೆ. ನೋಡಿ, ಇದಕ್ಕ ಪುಪ್ಪಸಕ ಅಪಧಮನಿ, ಪುಪ್ಪಸಕ ಪರಿಸರ ಎಂದು ಕರೆಯುತ್ತಾರೆ. ಹೃದಯ ಮತ್ತು ಶ್ವಾಸಕೋಶಗಳ ನಡುವೆ ರಕ್ತ ಸಂಚಾರವನ್ನೇ ಎಂದು ಕರೆಯುತ್ತಾರೆ. ಹೀಗೆ ರಕ್ತವನ್ನು ಹೃದಯದಿಂದ ಶ್ವಾಸಕೋಶಕ್ಕೆ ಹೋಗಿ ಶ್ವಾಸಕೋಶದಂತಹ ಗಾಳಿಗೂಡುಗಳಲ್ಲಿ ಸಂಗ್ರಹವಾದಾಗ ಗಾಳಿಗೂಡು ಮತ್ತು ಶ್ವಾಸಕೋಶ ನಡುವೆ ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ವಿನಿಮಯವಾಗಿ ಮತ್ತೆ ಅದು ಆಕ್ಸಿಜನ್ ಸಹಿತ ರಕ್ತವಾಗುತ್ತದೆ. ಹೀಗೆ ಆಕ್ಸಿಜನ್ ಸಹಿತ ರಕ್ತವು ಪುಪ್ಪಸಕ ನೋಡಿ, ಪುಪ್ಪಸಕ ಅಭಿಧಮನಿಯ ಮೂಲಕ ಮತ್ತೆ ಹೃದಯವನ್ನೇ ಸೇರುತ್ತದೆ. ಒಂದರ ಇಲ್ಲ ಬಂತು ಹೃದಯಕ್ಕೆ, ಮತ್ತೆ ಎರಡು ಸಲ ಇದೆ, ಇಲ್ಲಿ ಹೋದ ಶ್ವಾಸಕೋಶಕ್ಕೆ ಮತ್ತು ಹೃದಯಕ್ಕೆ ಬಂತು. ಹೀಗೆ ರಕ್ತವು ಒಂದು ಪೂರ್ಣ ದೇಹದಲ್ಲಿ ಪೂರ್ಣ ಪರಿಚಲನೆಗೊಳ್ಳಬೇಕಾದರೆ ಎರಡು ಬಾರಿ ಹೃದಯವನ್ನು ಹಾದು ಹೋಗಬೇಕಾಗುತ್ತದೆ. ಇದಕ್ಕೆ ನಿಮಗೆ ನೋಡಿ, ಒನ್ ಟೈಮ್ ಇಂಗಾಶ್ ಬಂತು, ಇಲ್ಲಿ ಬಂತು, ಇಲ್ಲಿ ಶ್ವಾಸಕೋಶ ಹೋಗ್ತಾರೆ, ಮತ್ತೆ ಶ್ವಾಸಕೋಶ ಮತ್ತು ಹೃದಯಕ್ಕೆ ಬಂತೆ, ಇಲ್ಲಿಂದ ಮತ್ತೆ ದೇಹ ವಿವಿಧ ಭಾಗ ಹೋಗ್ತಾರೆ. ಹೀಗೆ ಹೃದಯದಿಂದ ದೇಹದ ವಿವಿಧ ಭಾಗಗಳಿಗೆ ಒಂದು ಪೂರ್ಣ ಪರಿಚಲನೆಯಾಗಬೇಕಾದರೆ ರಕ್ತವು ಹೃದಯವನ್ನು ಎರಡು ಬಾರಿ ಹಾದು ಹೋಗಬೇಕಾಗುತ್ತದೆ. ಇದಕ್ಕೆ ಇಮ್ಮಡಿ ರಕ್ತದ ಕರೆಯುತ್ತಾರೆ. ಅದಕ್ಕೆ ಇದರ ಡೌಟ್ ನನಗೆ ಸಾಕು, ಒಂದು ನಿಮಿಷ.